ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪ್ರತಾಪ್ ಅವರ ಒಂದು ವೋಟಿಂಗ್ ರಿಸಲ್ಟ್ ಸಖತ್ತಾಗಿ ಬಂದಿದೆ. ಅವರು ಸೇಫ್ ಆಗಲಿದ್ದಾರೆ ಇವತ್ತು. ಇವತ್ತು ಅಂದ್ರೆ ಕಿಚ್ಚನ ಪಂಚಾಯಿತಿ ನಿನ್ನೆ ಇತ್ತು, ಇವತ್ತು ಸೂಪರ್ ಸಂಡೇ ವಿತ್ ಕಿಚ್ಚ Sudeep. ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ಕಾರ್ತಿಕ್ ಅವರು ಮೊದಲಿಗೆ ಸೇಫ್ ಆಗ್ತಾರೆ. ಸೊ ಎರಡನೇ ಒಂದು ಸ್ಥಾನವನ್ನ ಪಡೆದುಕೊಳ್ಳುವುದು ಪ್ರತಾಪ್ ಅವರೇ. ಹೌದು, ಎರಡನೇದಕ್ಕೆ ಸೇಫ್ ಆಗ್ತಾರೆ ಪ್ರತಾಪ್ ಅವರು. ನಂತರದಲ್ಲಿ ಇವರು Varthur Santhosh ಸೇಫ್ ಆಗ್ತಾರೆ, ಆಮೇಲೆ ತುಕಾಲಿ ಅವರು ಸೇಫ್ ಆಗ್ತಾರೆ. ಕೊನೆಯದಾಗಿ ಔಟ್ ಆಗುವಂತ ಸ್ಪರ್ಧಿ ಯಾರಪ್ಪ ಅಂದ್ರೆ ಅದುವೇ ಮೈಕಲ್ ಅವರು. ಎಸ್ ಹೌದು, ಮೈಕಲ್ ಈ ವಾರ ಅಂದ್ರೆ 13ನೇ ವಾರ ಔಟ್ ಆಗಿದ್ದಾರೆ. ಮೈಕಲ್ ಹೋಗ್ತಾರೆ ಅಂತ ತುಂಬಾ ಜನರಿಗೆ ಗೊತ್ತಿತ್ತು. ಅಲ್ಲದೆ ಅವರಿಗೆ ಮೂರು ಮೂರು ಅವಕಾಶಗಳು ಸಿಕ್ತು ನೋಡಿ. ಮೊದಲಿಗೆ ಸ್ನೇಹಿತ್ ಮತ್ತು ಮೈಕಲ್ ಇದ್ರು, ಆ ಒಂದು ಟೈಮ್ ನಲ್ಲೂ ಕೂಡ ಅವಕಾಶ ಸಿಕ್ತು. ಅವಿನಾಶ್ ಮತ್ತು ಮೈಕಲ್, ಆ ಒಂದು ಟೈಮ್ ನಲ್ಲೂ ಕೂಡ ಅವಕಾಶ ಸಿಕ್ತು. ಈ ರೀತಿ ಸಾಕಷ್ಟು ಚಾನ್ಸಸ್ಗಳು ಮೈಕಲ್ ಅವರಿಗೆ ಸಿಕ್ಕಿತ್ತು. ಒಳ್ಳೆ ಅದೃಷ್ಟ ಮೈಕಲ್ ಅವರಿಗೆ ಸಿಕ್ಕಿದೆ. ಸೊ ನಂತರದಲ್ಲಿ ಈಗ 13ನೇ ವಾರಕ್ಕೆ ಅವರಿಗೆ ಬ್ರೇಕ್ ಬಿದ್ದಿದೆ. ಕಂಪ್ಲೀಟ್ ಆಗಿ ಮನೆಯಿಂದ ಹೊರಬರಬೇಕಾಗಿರುವಂತಹ ಪರಿಸ್ಥಿತಿ. ಈಗ ಅವಕಾಶ ಸಿಗೋದೇ ಇಲ್ಲ. ಮೈಕಲ್ ಅವರನ್ನ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ಳೋದು ಗ್ಯಾರಂಟಿ. ಯಾಕೆಂದ್ರೆ ವಿನಯ್ ಅವರ ಆಪ್ತ ಸ್ನೇಹಿತ ಆಗಿದ್ರು ಮೈಕಲ್. ಮೈಕಲ್ನ ಮಿಸ್ ಮಾಡ್ಕೊಳ್ತಾರೆ ವಿನಯ್ ಅವರು. ನಂತರದಲ್ಲಿ ಈಗ ಪ್ರತಾಪ್ ಅವರು ಸೇಫ್ ಆಗಿದ್ದಾರೆ. ಎರಡನೇ ಅತಿ ಹೆಚ್ಚು ಓಟನ್ನ ಪಡೆದುಕೊಂಡಿರುವಂತಹ ಸ್ಪರ್ಧಿ. ಈ ವಾರ ಅವರಿಗೆ ಆಟ ಆಡಕ್ಕೆ ಕರೆಕ್ಟ್ ಆಗಿ ಚಾನ್ಸ್ ಸಿಕ್ಲೇ ಇಲ್ಲ. ಜೊತೆಗೆ ಅವರು ಕ್ಯಾಪ್ಟನ್ ಆಗ್ಬೇಕು ಅಂದ್ಕೊಂಡ್ರು, ಅದು ಕೂಡ ಸಿಕ್ಲಿಲ್ಲ. 14ನೇ ವಾರಕ್ಕೆ ಕಾಲಿಟ್ಟಿರುವಂತಹ ಪ್ರತಾಪ್ ಯಾವ ರೀತಿ ಆಟ ಆಡ್ತಾರೆ? ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಹಾಗಾದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕಮೆಂಟ್ ಮಾಡಿ. ಇನ್ನೇನು ಫಿನಾಲೆ ಹತ್ತಿರಕ್ಕೆ ಬಂತು, ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇನೆ. ನೋಡೋಣ ಏನಾಗುತ್ತೆ ಅಂತ. ಬಹಳಷ್ಟು ರೀತಿಯಲ್ಲಿ ಕುತೂಹಲ ಮತ್ತು ಟೆನ್ಷನ್ ಕೂಡ ಕ್ರಿಯೇಟ್ ಆಗಿದೆ. ಪ್ರತಾಪ್ ಅವರಿಗೆ ಜನರು ಕೂಡ ತುಂಬಾನೇ ವೋಟ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಲಕ್ಷಾಂತರ ವೋಟ್ಸ್ಗಳು ವೀಕೆಂಡ್ ನಲ್ಲಿ ಪ್ರತಾಪ್ ಅವರಿಗೆ ಬರುತ್ತೆ. ಈಗ ಆರಾಮಾಗಿದ್ದಾರೆ, ಕ್ಷೇಮವಾಗಿದ್ದಾರೆ. ನೋಡೋಣ ಏನಾಗುತ್ತೆ ಮುಂದಿನ ವಾರ ಅಂತ. ಸಪೋರ್ಟ್ ಮಾಡೋದು ತುಂಬಾನೇ ಮುಖ್ಯವಾಗಿರುತ್ತೆ ಒಂದು ಫಿನಾಲೆ ಹಂತಕ್ಕೆ ಬಂದಾಗ. ನೋಡ್ಬೇಕು ಏನಾಗುತ್ತೆ. Sudeep ಸರ್ ಪ್ರತಾಪ್ ಅವರ ಒಂದು ಕೈಯನ್ನು ಎತ್ತಾರ, ಫಿನಾಲೆಗೆ ಕರ್ಕೊಂಡು ಹೋಗ್ತಾರ, ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ ಅಲ್ಲಿ ಪ್ರತಾಪ್ ಅವರು ಇರ್ತಾರ ಅಂತ ನೋಡೋಣ ಮುಂದಿನ ದಿನಗಳಲ್ಲಿ.